ಸೊ ಫ್ರೆಂಡ್ಸ್, ಮೊದಲು ಈ ವಿಡಿಯೋ ನೋಡಿ, ಆಮೇಲೆ ಫನ್ನಿ ಕಮೆಂಟ್ ನ ನೋಡೋಣ.
Let's go.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ? ಅಯ್ಯಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ.
तो चलिए शुरू करते हैं।
ಸಮುದ್ರದಲ್ಲಿ ಸಿಗುತ್ತೆ ಉಪ್ಪು, ಇನ್ಸ್ಟಾಗ್ರಾಮ್ ಡೌನ್ಲೋಡ್ ಮಾಡಿದ್ದು ನನ್ನ ತಪ್ಪು. ಅಯ್ಯೋ, ನನಗೆ ವಾಂತಿ ಬರ್ತಿದೆ, ಅಯ್ಯಯ್ಯೋ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಲೇ ಅಪ್ಪಿ, ನೀನೇನು ಐಂದ್ರಿತಾ ರೈ ಕಾಜಲ್ ಅನ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡಿದ್ಯಾ?
Let's go.
ಮೊಮ್ಮಗ ನೋಡ ಹೆಂಗಿದ್ದಾನೆ, ಗಬ್ಬರ್ ಸಿಂಗ್ ಹೆಂಗಿ ಗುರು, ಹುಳಿ ಉಳಿದಂಗ ನೋಡ ಹೆಂಗ್ ನೋಡ್ತಾವನೆ. ಇನ್ ಸ್ವಲ್ಪ ದೊಡ್ಡನಾಗ್ಲಿ ಊರ್ನೇ ಆಟ ಆಡಿಸ್ತಾನೆ ಇವನು. ನೋಡಕ್ ಸಾಮಾನ್ಯ ಅಲ್ಲಪ್ಪ ಇವನು. ಬೆಳೆಸ್ತಾ ಇದೀವಿ ಬೆಳೆಸ್ತಾ ಇದೀವಿ ಹುಳಿನ ಬೆಳೆಸ್ತಾ ಇದೀವಿ ನೋಡಲ್ಲಿ.
तो चलिए शुरू करते हैं।
ಅವನ್ನ ಆಮೇಲೆ ಬೆಳೆಸುವಂತೆ, ಮೊದಲು ನಿನ್ನ ತಲೆ ಕೂದಲು ಬೆಳೆಸು. ನಿಂಗೆ ಬೀಜ ಹೊಡಿತಾನೆ. ಈ ತರ ಹಿಂಸೆ ಕೊಟ್ರೆ
ಯಾರು ಬದುಕ್ತಾರೆ ಸರ್? ಹುಲಿ.
ಹುಳಿ.
Let's go.
ಲೇ, ನಿನ್ನ ನೆನಪಲ್ಲಿ ಅಳಲ್ಲ ಕಣೆ, ನಿನ್ನ ನೆನಪಲ್ಲಿ ಕೊರಗಲ್ಲ ಕಣೆ, ನಿನ್ನ ನೆನಪಲ್ಲಿ ನಾನು ಕುಡ್ದು ಜೀವನ ಹಾಳು ಮಾಡ್ಕೊಳಲ್ಲ ಕಣೆ. ನೋಡ್ತಾರೆ ನೋಡ್ತಾರೆ, ಇವತ್ತಲ್ಲ ನಾಳೆ ಬದುಕಿ ತೋರ್ತೀನಿ ಕಣೆ. ಲೇ ಲೇ ಹೋಗೆಲೇ.
तो चलिए शुरू करते हैं।
ಯಾವುದೋ ಬಿಟ್ಟಿಯನ್ನೇ ಕುಡ್ದವನೆ ಬಾಣ್ಲಿ. ಮೊದಲು ತಲೆ ಮೇಲಿನ ಕೂದಲು ಬೆಳೆಸು, ಆಮೇಲೆ ಬೆ ಬದುಕಿ ತೋರಿಸುವಂತೆ. ಲೇ, ಇದೇ ಬಾಣ್ಲಿಯಲ್ಲಿ ಬೋಂಡ್ ಹಾಕಿ ತೋರಿಸ್ತೀನಿ ಕಣೆ.
ಕೂದಲು ತುಂಬಾ ಹೋಗಿದೆ, ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಅದನ್ನ ಹಚ್ಚು ಮಾರಾಯ. ನಗರಿ ಸ್ವಲ್ಪ.
शुरू करते हैं।
ನೀವು ಯಾವ ಊರವರು? ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
Let's go.
ಓ ಹೆಣ್ಮಗು ಹೆಣ್ಮಗು ಓ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ತೆಂಗಿನಕಾಯಿ ನೆಲಕ್ಕೆ ಬೀಳದೆ ತಲೆ ಮೇಲೆ ಬಿದ್ರೆ ಸಟ್
ಪಟ್ ದುಡುಮಾಗ್ತಿತ್ತು.
Coconut from tree,
Coconut from terrace.